ದಾವಣಗೆರೆ ಜಿಲ್ಲೆ ಹೊನ್ನಳ್ಳಿ ತಾಲೂಕು ಅರಬಗಟ್ಟೆ ಗ್ರಾಮ ಸರ್ಕಾರಿ ಪ್ರೌಢಶಾಲೆ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಉತ್ತಮ ಫಲಿತಾಂಶ ನೀಡಲು ಹಾಗೂ ಮಕ್ಕಳಿಗೆ ಉತ್ತಮ ಪಾಠ ನೀಡಲು ಅಲ್ಲಿನ ಶಾಲಾ ಶಿಕ್ಷಕರು ಹಗಲಿರುಳು ಅವರಿಗಾಗಿ ಪಾಠ ಮಾಡ್ತಾ ಅವರು ಮನೆಗಳಿಗೆ ಹೋಗೋದನ್ನ ತೊರೆದು ಎಸ್ಎಸ್ಎಲ್ಸಿಯಲ್ಲಿ ನಮ್ಮ ಶಾಲೆ ಉತ್ತಮ ಫಲಿತಾಂಶ ಕೊಡಬೇಕು ಹಾಗೂ ಮಕ್ಕಳು ಒಳ್ಳೆ ಅಂಕ ಪಡೆದು ಪಾಸ್ ಆಗಬೇಕು ಅಂತ ಶಿಕ್ಷಕರು ಅತಿ ಹೆಚ್ಚು ಉತ್ತೇಜನ ನೀಡ್ತಾ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದೇ ರೀತಿ ಎಲ್ಲ ಶಾಲಾ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಬೇಕೆಂದು ಕರ್ನಾಟಕ ಪವರ್ ನ್ಯೂಸ್ ಕೇಳಿಕೊಳ್ಳುತ್ತೆ. ಹೊನ್ನಳ್ಳಿ ತಾಲೂಕು ಅರಬಗಟ್ಟೆ ಗ್ರಾಮದ ಎಸ್ಎಸ್ಎಲ್ಸಿ ಮಕ್ಕಳ ಪೋಷಕರ ಉತ್ತಮ ವಿದ್ಯಾಭ್ಯಾಸ ಮಾಡಲಿ ಅಂತ ಎಲ್ಲ ಪೋಷಕರು ಮಕ್ಕಳಿಗೆ ಉತ್ತೇಜನ ನೀಡುತ್ತಿದ್ದಾರೆ. ಆ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ಮಂಜಪ್ಪ ಅವರ ಪ್ರಮುಖ ಪಾತ್ರ ಅತಿ ಹೆಚ್ಚು. ಅದೇ ರೀತಿ ಎಲ್ಲ ಶಿಕ್ಷಕರು ಮಕ್ಕಳಿಗೆ ಉತ್ತಮ ಪಾಠ ಮಾಡ್ತಾ ದಿನನಿತ್ಯ ಅವರಿಗಾಗಿ ಜೀವನ ಸಾಗಿಸುತ್ತಿದ್ದಾರೆ. ಶಾಲೆಯ ಶಿಕ್ಷಕರು Ravi HM, Pushpakumar, Shankar Naik, Shilpa teacher, Shambhavi Patil, Sarojini ZP ಇವರು ದಿನನಿತ್ಯ ಈ ಶಾಲೆಗಾಗಿ ಹಗಲಿರುಳು ಮಕ್ಕಳಿಗಾಗಿ ಪಾಠ ಮಾಡ್ತಿದ್ದಾರೆ. ಇದೇ ರೀತಿ ದಾವಣಗೆರೆ ಜಿಲ್ಲೆಯ ಪ್ರತಿ ಶಾಲೆಯೂ ಆಗಬೇಕು ಅನ್ನೋ ಆಸೆ ಕರ್ನಾಟಕ ಪವರ್ ನ್ಯೂಸ್. ಇವರುಗಳ ಜೊತೆ ಅಡಿಗೆ ಸಿಬ್ಬಂದಿ ಕೂಡ ಉತ್ತಮ ಮಕ್ಕಳಿಗೆ ಅಡುಗೆ ಮಾಡ್ತಾ ಸಹಾಯ ಮಾಡ್ತಿದ್ದಾರೆ. ಅಡಿಗೆ ಸಿಬ್ಬಂದಿಯ ಹೆಸರು ಸುನೀತಾ, ಇಂದ್ರಮ್ಮ, ನರಸಿಂಗಪ್ಪ ಹಾಗೂ ಬಸಮ್ಮ. ವರದಿ ರಘು ಅರಹ ತೊಳಲು.
3 ಮಾರ್ಕ್ಸಿಗೆ, 2 ಮಾರ್ಕ್ಸಿಗೆ ಬರ್ತದೆ. ಸೊ ಅದು ಬಹಳ ಮುಖ್ಯವಾಗಿ. ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಅಥವಾ ಸಮಾಂತರ ಶ್ರೇಣಿಯ ಎನ್ ಪದಗಳೊಳಗಿನ ಮೊತ್ತ, ಈ ತರದ್ದು ಕೂಡ ಕೇಳ್ತಾರೆ. ಅದಕ್ಕೆ 2 ಮಾರ್ಕ್ಸ್ ಅಥವಾ 3 ಮಾರ್ಕ್ಸ್ ಬರ್ತದೆ. ಅಲ್ಲಿ ಉದಾಹರಣೆಗೆ ನೀವು 2 ಕಾಮ 5 ಕಾಮ ಡಿಫರೆನ್ಸ್ ಇರುವ ಹಾಗೆ ಕೊಟ್ಟಿರ್ತಾರೆ. ಸೊ ಅದೇ ಮಾದರಿಯಲ್ಲಿ ನಿಮಗೆ ನೆಕ್ಸ್ಟ್ ಬಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ಅದೇ ಮಾದರಿ ಪ್ರಶ್ನೆ ಪತ್ರಿಕೆಗಳಿದ್ದಾವಲ್ಲ, ಆ ಎಲ್ಲಾ ಮಾದರಿ ಪ್ರಶ್ನೆಗಳು ಕೂಡ ಪ್ರಶ್ನೆಗಳನ್ನ ಕರೆಕ್ಟಾಗಿ ಓದ್ಕೊಬೇಕು. ನೀವು ಓದ್ಕೊಂಡ್ರೆ ಬಿಡಿಸ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನಾನು ನಿಮಗೆ ಏನೇನು ಕೊಟ್ಟಿದ್ದೀನಲ್ಲ, ಈ ಬಹುಪದೋಕ್ತಿಯ ಡಿಗ್ರಿ, ವರ್ಗ ಸಮೀಕರಣದ ಆದರ್ಶ ರೂಪ, ಥೇಲ್ಸನ ಪ್ರಮೇಯ, ಒಂದು ವೃತ್ತವನ್ನು ಅದೇ ಬಿಂದುವಿನಲ್ಲಿ ಛೇದಿಸುವ ರೇಖೆ, ಸೊ ಈ ಥರದೆಲ್ಲ ತುಂಬಾ ಇಂಪಾರ್ಟೆನ್ಸ್ ಇರ್ತದೆ. ಸೊ ಅಷ್ಟನ್ನು ಮಾತ್ರ ನೀವು ಮಾಡಬೇಕು. ಆಮೇಲೆ ಖಚಿತ ಘಟನೆ ಸಂಭಾವನೀಯತೆ, ಮತ್ತೆ ನಕ್ಷೆಯನ್ನು ಪ್ರತಿನಿಧಿಸುವಂಥದ್ದು, ಥೇಲ್ಸ್ ಪ್ರಮೇಯ, ಅದಕ್ಕೆ ಸಂಬಂಧಪಟ್ಟಂತಹ ಥೀರಮ್ಸ್ ಬರೀಲಿಕ್ಕೆ, ವರ್ಗ ಸಮೀಕರಣದಲ್ಲಿ ಅಪವರ್ತಿಸಿಕೆ ವಿಧಾನ, ಮತ್ತೆ 58 ಮಾರ್ಕ್ಸ್ ನಾವೇನು ಪಟ್ಟಿ ಕೊಟ್ಟಿದ್ದೀವಲ್ಲ, ಅದು ನಿಮಗೆ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಅದನ್ನ ಅಷ್ಟೊಂದು ಫಾಲೋ ಅಪ್ ಮಾಡಬೇಕಾಗ್ತದೆ.
ಇಂಪಾರ್ಟೆನ್ಸ್ ಎಲ್ಲ ಎಲ್ಲ
ಪ್ರತಿದಿನ ಹೇಳ್ಕೊಡ್ತಾರಾ?
ಪ್ರತಿದಿನ ಹೇಳ್ಕೊಡ್ತಾರೆ.
ಸರ್, ಎಲ್ಲ ಸಬ್ಜೆಕ್ಟು ಹೇಳ್ಕೊಡ್ತಾರಾ?
ಎಲ್ಲ ಸಬ್ಜೆಕ್ಟು ಹೇಳ್ಕೊಡ್ತಾರೆ.
ಓಕೆ, ನಿಮ್ಮ ಹೆಸರು?
ಸಂಜೆ.
ಎಷ್ಟನೇ ತರಗತಿ?
10th.
ಪೂಜಾ ಬಿಜ್ಜಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಸ್ಪೆಷಲ್ ಕ್ಲಾಸಿಂದ ಏನು ಉಪಯೋಗ ಅಂದರೆ, ಇಲ್ಲಿ ಸರ್ ಎಲ್ಲ ನಮಗೆ ಗೊತ್ತಿಲ್ಲದ ಕ್ವಶನ್ಸ್ ಎಲ್ಲ ಆನ್ಸರ್ ಹುಡುಕಿ ಹೇಳ್ತಾರೆ. ಹಾಗೆ ಅವರು ನಮಗೆ ಅರ್ಥ ಆಗೋ ರೀತಿ ಮಾಡ್ತಾರೆ. ಇದರಿಂದ ನಮಗೆ ತುಂಬ ಉಪಯೋಗ ಆಕತಿ. ಮತ್ತು ಮುಂದೆ ನಮಗೆ 90+ ಮೇಲೆ ಸ್ಕೋರ್ ಮಾಡೋಕ್ಕೂ ತುಂಬ ಈಸಿ ಆಗ್ತತಿ. ಈ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಮಗೆ ತುಂಬ ಪ್ರಾಕ್ಟೀಸ್ ಆಗಿ ನೆನಪು ಉಳಿಯುತ್ತೆ. ಇದರಿಂದ ತುಂಬ ಉಪಯೋಗ.
ಎಲ್ಲ ಸಬ್ಜೆಕ್ಟು ಮಾಡ್ತಾರಾ?
ಎಲ್ಲ ಸಬ್ಜೆಕ್ಟು ಮಾಡ್ತಾರೆ.